ಕೇಳು ಭೂಪತಿ ಹಲವು ಪಯಣದ ಮೇಲೆ ಪಯಣದಲೈದಿದನು ಪಾಂಚಾಲಪುರವನು ಬಂದನರ ಮನೆಗಧಿಕ ಹರ್ಷದಲೇ. ಕೇಳಿದರು ಕೌಂತೇಯರೀತನ ಲಾಲಿಸಿದರೈ ಲಾಲಿಸಿದರಿದರೈದಿ ತನು ಪುಳಕಾಳಿಯಲಿ ಮೈ ಮುಳುಗೆ ತೆಗೆದಪ್ಪಿದರು ತಮ ತಮಗೆ. ಕ್ಷೇಮವನು ಕುಶಲವನು ಬಂಧುಸ್ತೋಮದಲ್ಲಿ ಕೇಳಿದರು, ತಮ್ಮಯ್ಯ ಕ್ಷೇಮ ಕುಶಲವ ಹೇಳಿದರು. ಪೂರ್ವಾಪರ ಸ್ಥಿತಿಯ ಭೂಮಿಪತಿ ಚಿತ್ತೈಸು ಬಳಿಕಿನ ರಾಮಣೀಯಕ ಯಾದವೇಂದ್ರ ಶಿರೋಮಣಿಯ ಸಮ್ಮೇಳವನು ಹೇಳಿದರು ವಿದುರಂಗೆ. ತಂದ ಪಾವುಡವನಿತುವನು ಯಮನಂದನಂಗೊಪ್ಪಿಸಿದ ದ್ರುಪದ ಮುಕುಂದ ದೃಷ್ಟದ್ಯುಮ್ನ ಕಂದರ್ಪಾನಿರುದ್ಧರಿಗೆ. ತಂದ ವಸ್ತುವನಿತ್ತವನು ಸಾನಂದದಲ್ಲಿ ನೀಡಿದನು ನಗುತರವಿಂದನಾಭನ ಪದಕ್ಕೆ ಮೈಕ್ಕಿದನು ಹರುಷದಲ್ಲಿ. ತೆಗೆದು ತಕ್ಕೈಸಿದನು ಭೀಷ್ಮಾದಿಗಳ ಕುಶಲವ ಕೇಳಿದನು, ನಸು ನಗುತ ಮೈದಡವಿದನು ವಿದುರನ ಕೃಪಾ ಜಲಧಿ. ವಿಗಡನಾಧೃತರಾಷ್ಟ್ರನೀ ಬಂಧುಗಳ ನೆನೆವೆನೆ ಪಾಂಡು ಸುತರಿಗೆ ಸೊಗಸುವನೆ ನೀ ಬಂದೇಲೆ ಸಾಯ್ತೆಂದನ ಸುರಾರಿ. ಕಳುಹಿದನು ಬೀಡಾರ ಕಾತನ ಬಳಿಯ ಪರಿವಾರವನು ಮನ್ನಿಸಿ ಬಳಿಕ ಮರುದಿನ ಮೇಳವಿಸಿದರು ಮಂತ್ರಶಾಲೆಯಲಿ. ತಿಳುಹಿದನು ಧೃತರಾಷ್ಟ್ರ ಭೀಷ್ಮರ ಲಲಿತ ಮತವನು ಬಂಧುವರ್ಗ ಸ್ಖಲಿತವನು ಸೈರಿಸುವುದೆಂದನು ವಿನಯದಲ್ಲಿ ವಿದುರಾ. ಕರೆಸಿದನು ಧೃತರಾಷ್ಟ್ರನಾಥನ ಚರಣವನು ಕಾಂಬುದು ನದೀಸುತ ಗುರು ಕೃಪರು ನಿಮಗೊಳ್ಳಿದರು ನೀವಖಿಳ ರಾಜ್ಯದಲ್ಲಿ. ಸರಿಯ ಕೊಂಬುದು ಸೇರುವಡೆ ಗಜಪುರದೊಳಿಹುದಲ್ಲಡೊಡೆ ನಿಮ್ಮಯ ಪುರದಲಿರಿ ನೀವಾತ್ಮ ನಿರ್ಮಿತ ರಾಜಧಾನಿಯಲಿ.
ವಿದುರನು ಹಲವು ಪಯಣಗಳನ್ನು ಮಾಡಿ ಪಾಂಚಾಲಪುರವನ್ನು ಸೇರಿ ಸಂತೋಷದಿಂದ ಅರಮನೆಗೆ ಹೋದನು. ಪಾಂಡವರು ವಿದುರನು ಬಂದುದನ್ನು ಕೇಳಿ ಸಂತೋಷದಿಂದ ರೋಮಾಂಚನಗೊಂಡು ಅವನನ್ನು ಅಪ್ಪಿಕೊಂಡರು. ಬಂಧುಗಳ ಯೋಗಕ್ಷೇಮವನ್ನು ಕೇಳಿ ಪಾಂಡವರು ತಾವು ಕ್ಷೇಮದಿಂದ ಕುಶಲದಿಂದ ಇರುವುದನ್ನೂ ಹೇಳಿದರು. ಹಿಂದಿನ ಕಥೆಯನ್ನೂ ಹೇಳಿದರು. ಬಳಿಕ ಶ್ರೀಕೃಷ್ಣನೊಡನೆ ಭೇಟಿಯಾದುದನ್ನು, ಅವನೊಡನೆ ಸೌಹಾರ್ದವು ಬೆಳೆದುದನ್ನು ವಿದುರನಿಗೆ ತಿಳಿಸಿ ತಿಳಿಸಿದರು. ತಾನು ತಂದ ಉಡುಗೊರೆಗಳನ್ನು ಧರ್ಮರಾಜನಿಗೆ ಕೊಟ್ಟು ವಿದುರನು ಶ್ರೀಕೃಷ್ಣ, ದ್ರುಪದ, ಧೃಷ್ಟದ್ಯುಮ್ನ, ಪ್ರದ್ಯುಮ್ನ, ಅನಿರುದ್ಧರಿಗೆ ವಿವಿಧ ವಸ್ತುಗಳನ್ನು ಕೊಟ್ಟನು. ನಂತರ ಸಂತೋಷದಿಂದ ನಸುನಗುತ್ತಾ ಶ್ರೀಕೃಷ್ಣನ ಪಾದಗಳಿಗೆ ಭಕ್ತಿಯಿಂದ ನಮಸ್ಕರಿಸಿದನು. ಶ್ರೀಕೃಷ್ಣನು ವಿದುರನನ್ನು ಆಲಂಗಿಸಿ ಭೀಷ್ಮನೇ ಮೊದಲಾದವರ ಯೋಗಕ್ಷೇಮವನ್ನು ವಿಚಾರಿಸಿದನು. ಉದ್ಧಟನಾದ ಧೃತರಾಷ್ಟ್ರನು ಈ ಪಾಂಡವರನ್ನು ನೆನೆಯುವನೇ? ಇವರನ್ನು ಕಂಡರೆ ಅವನಿಗೆ ಪ್ರೀತಿಯುಂಟೆ? ನೀನು ಬಂದುದು ಒಳ್ಳೆಯದಾಯಿತು ಎಂದು ವಿದುರನಿಗೆ ಹೇಳಿದನು. ಶ್ರೀಕೃಷ್ಣನು ವಿದುರನನ್ನು ಪರಿವಾರದವನನ್ನು ಮನ್ನಿಸಿ ಬಿಡಾರಕ್ಕೆ ಕಳುಹಿಸಿದನು. ಮರುದಿವಸ ಮಂತ್ರಶಾಲೆಗೆ ವಿದುರನನ್ನು ಕರೆಕಳುಹಿಸಿದನು. ವಿದುರನು, ಧೃತರಾಷ್ಟ್ರ ಭೀಷ್ಮರು ಪಾಂಡವರಲ್ಲಿ ಪ್ರೀತಿಯಿಂದ ಇದ್ದಾರೆ, ಬಂಧುವರ್ಗದಲ್ಲಿ ಆದ ತಪ್ಪನ್ನು ಕ್ಷಮಿಸಬೇಕು ಎಂದನು. ಧೃತರಾಷ್ಟ್ರನು ನಿಮ್ಮನ್ನು ಕರೆಕಳುಹಿಸಿದ್ದಾನೆ, ಬಂದು ಅವನನ್ನು ನೀವು ನೋಡಿರಿ. ಭೀಷ್ಮ, ದ್ರೋಣ, ಕೃಪರು ನಿಮ್ಮ ಹಿತೈಷಿಗಳು. ರಾಜ್ಯದ ಅರ್ಧ ಭಾಗವನ್ನು ತೆಗೆದುಕೊಂಡು ನೀವು ಹಸ್ತಿನಾಪುರದಲ್ಲೇ ಇರಬಹುದು. ನಿಮಗೆ ಅದು ಇಷ್ಟವಿಲ್ಲದಿದ್ದರೆ ಬೇರೊಂದು ರಾಜಧಾನಿಯನ್ನು ಕಟ್ಟಿಕೊಂಡು ಅಲ್ಲಿರಬಹುದು ಎಂದು ವಿದುರನು ಧರ್ಮಜನಿಗೆ ತಿಳಿಸಿದನು.